ಬಂಡೂರು ಕುರಿಗಳಲ್ಲೇ ಇದು ವಿಶೇಷವಾದಂಥದ್ದು. ಮಾಂಸದ ರುಚಿ ವಿಚಾರಕ್ಕೆ ಬಂದಾಗ ಯಾವುದೇ ಮರಿಗಳಲ್ಲೂ ಇಲ್ದಿರೋ ಅಂತ ರುಚಿ ಈ ಮಾಂಸದಲ್ಲಿ ಇರ್ತದ.
Okay ಓಕೆ
ಆ ಕಾರಣಕ್ಕೋಸ್ಕರ ಬಂಡೂರು ಕುರಿಗೆ ವಿಶೇಷವಾದಂಥ ಸ್ಥಾನಮಾನ ಇದೆ.
ವಿಶೇಷವಾಗಿ ಸಾಕಾಣಿಕೆಗೂ ತಗೊಂಡು ಹೋಗ್ಬೋದು, ಇಲ್ಲ ಬ್ರೀಡಿಂಗ್ ಪರ್ಪಸ್ಗೂ ತಗೊಂಡು ಹೋಗ್ಬೋದು.
okay.
ಇವನ್ನೆಲ್ಲ ನಾವು ಈಗ ಬಕ್ರೀದ್ ಹಬ್ಬಕ್ಕೆ ಅಂತ ವಿಶೇಷವಾಗಿ ತಯಾರಿ ಮಾಡಿ ಇದು ಮಾಡ್ಕೊಂಡು.
ನೋಡಿ ಸರ್, ಇವನು main Dorper, South Africa boss, South African breeding ಇದು, ಬ್ರೀಡರ್ ಇದು.
Breeder boss. Okay,
ಒಳ್ಳೆ ಬ್ರೀಡರು, ಕಡಿಮೆ ಸಮಯದಲ್ಲಿ ಹೆಚ್ಚು ತೂಕ ಬರುತ್ತೆ ಮಾಂಸ ಇದು. ಈ ಮರಿಗಳೆಲ್ಲ, ಈ ನಾರಿ ಸುವರ್ಣ ಮರಿಗಳು
ಇದು 3ರಿಂದ 4 ಹಾಕಿದೆ ಅಂತೀರಾ?
ಇದೆಲ್ಲ ಅದೇ ಸರ್, ಇದೆಲ್ಲ ಹಾಕಿರೋದೆಲ್ಲ ಇದೆ. ಈ 3ರಿಂದ 4 ಮರಿಗಳು ಹಾಕಿದೆ. ಒಂದೊಂದು ಮೂರು ಮರಿ ಕಂಪಲ್ಸರಿ ಹಾಕಿ ಹಾಕಿ.
ಮೇನ್ ಬ್ರೀಡರ್ ಸರ್ ಇದು.
ಮೇನ್ ಬ್ರೀಡರ್ ಇವನು ನಾರಿ ಸುವರ್ಣದಲ್ಲಿ ಟಗರು.
ಬ್ರೀಡಿಂಗ್ ಪರ್ಪಸ್ ಜಾಸ್ತಿ ಯೂಸ್ ಮಾಡ್ತಾರೆ ಸರ್ ಇದು.
ಹೌದು, ಇದು ಒಂದ್ ಸಾರಿಗೆ 3ರಿಂದ 4 ಮರಿಗಳು, ಒಂದ್ಸಾರಿ ಮೂರ್ ಮರಿಗಳು ಕೊಡ್ತವೆ, ಕೆಲವು ಸಾರಿ 4 ಮರಿಗಳು,
ಹೌದು,
4ವರೆಗೂ ಕೊಟ್ಟಿದ್ದೀರಿ ಉದಾಹರಣೆ ಅಲ್ವಾ ಸರ್?
4ವರೆಗೂ ಕೊಡ್ತವೆ.
ನಮಸ್ತೆ ಸರ್.
ನಮಸ್ತೆ.
ಈಗ ಖುಷಿ ಅನ್ಸಿತ್ತು ನಿಮ್ ಫಾರ್ಮ್ ಹೌಸಿಗೆ ಬಂದು ಟೋಟಲ್ 350 ಕುರಿಗಳು ಸಾಕಾಣಿಕೆ ಮಾಡಿದ್ರಿ ಅಂತ ಹೇಳಿದ್ರಿ.
ಹೌದು,
ಸೊ ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ ಸರ್.
ನನ್ನ ಹೆಸರು ಬಂದು ರಾಜೇಂದ್ರ ಪ್ರಸಾದ್ ಅಂತೇಳಿ. ನಮ್ಮದು farm Shri SP Sairam farm ಅಂತೇಳಿ, ರವಿಶಂಕರ್ ಗುರೂಜಿ ಅವರ ಆಶ್ರಮದ ಪಕ್ಕ ಒಂದು ವಿಲೇಜ್ ಇದೆ, ಓಬಿಚೂಡನಹಳ್ಳಿ ಅಂತೇಳಿ, ಕನಕಪುರ ರಸ್ತೆ. ಆ ವಿಲೇಜಿಗೆ ಸೇರಿದಂಗೆ ನಮ್ಮ ಫಾರಮ್ ಇದೆ.
ಓಕೆ,
ನಮ್ಮ ಫಾರಮ್ಮಲ್ಲಿ ಎಲ್ಲ ಥರದ ಅಂದರೆ ನಮ್ಮ ತಳಿ, ಒಳ್ಳೆ ತಳಿಗಳನ್ನ ನಾವು ಇಲ್ಲಿ ಸಾಕಿದ್ದೀವಿ.
ಯಾವ್ಯಾವ ತಳಿ ಇದಾವೆ ಸರ್?
ಇಲ್ಲಿ ಬಂಡೂರ್ ಕುರಿ ಇದೆ, ಮತ್ತು ನಾರಿ ಸುವರ್ಣ ಇದೆ, ಡಾರ್ಪರ್ ಕುರಿಗಳಿದೆ.
Okay okay
ಇವೆಲ್ಲಾನು ನಾವು ಭಾಳ ವಿಶೇಷವಾಗಿ 4 ವರ್ಷಗಳಿಂದ ಚೆನ್ನಾಗಿ ಅಭಿವೃದ್ಧಿ ಪಡಿಸ್ಕೊಂಡು ಬಂದಿದ್ದೀವಿ.
okay okay
ಮತ್ತು ಈಗ ವಿಶೇಷವಾಗಿ ಬಕ್ರೀದ್ಗೆ ಅಂತಲೇ ಹೇಳಿ ಇದನ್ನು ಭಾಳ ವಿಶೇಷವಾಗಿ ಅದನ್ನು ರೆಡಿ ಮಾಡ್ಕೊಂಡಿದ್ದೀವಿ.
okay, ready ಮಾಡಿದ್ದೀರಾ?
ಮತ್ತು ಮಾಂಸಕ್ಕೆ ಸಂಬಂಧಪಟ್ಟಂಗೆ ಇದು ಹೆಚ್ಚಿಗೆ ಕೊಬ್ಬು ಇರಬಾರ್ದು, ಮತ್ತು ಮಾಂಸ ಯಾವಾಗಲೂ ನಾರ್ಮಲ್ ಆಗೇ ಇರಬೇಕು.
ಹೌದು. ಓಕೆ, ತಿನ್ನಕ್ಕೂ ರುಚಿಕರವಾಗಿರ್ಬೇಕು.
ಆ ಥರ ನಾವು ಇದನ್ನು ತಿನ್ನೋದಕ್ಕೆ ರುಚಿಕರವಾಗಿರ್ಬೇಕು, ಆ ಥರ ನಾವು ಅಭಿವೃದ್ಧಿ ಪಡಿಸಿದ್ದೀವಿ. ಇದು ಬಂಡೂರು ಕುರಿನಲ್ಲಿ ಇದು ನಮ್ಮದು ಎಲ್ಲ ಇದಕ್ಕೆ ತಳಿಗೆ ನಾವು ಬ್ರೀಡ್ಗೆ ಅಂತಾನೆ ನಾವು ಇಟ್ಕೊಂಡಿರೋ ಅಂಥದ್ದು.
Okay okay
ಇದು ಒಳ್ಳೆ ಬ್ರೀಡ್, ಇದು pure Bandur.
okay, pure Bandur sir. Okay, ಸೊ ಇದರಿಂದ ನೀವೆಲ್ಲ ಇದ್ ಮಾಡಿದ್ರ ಸರ್, ಇದರಿಂದ ಬಂದಿರೋದು?
ಹೌದು ಹೌದು ಹೌದು, ಎಲ್ಲಾನು ಇದರಿಂದನೇ ನಾವು ಅಭಿವೃದ್ಧಿ ಪಡಿಸಿದ್ದೀವಿ.
ಓಕೆ,
ಇಲ್ಲಿರೋವೆಲ್ಲ ಮಕ್ಕಳುಗಳೆಲ್ಲ ಅದೇ ತಳಿದು, ಇದೆಲ್ಲ ಬಕ್ರೀದ್ ಬ್ಯಾಚ್ಕನೆ ರೆಡಿ ಮಾಡಿರೋಂಥದ್ದು.
ಇದು ಅಂತ ಹೇಳ್ತಾರೆ. ಓಕೆ ಸರ್, ಈಗ ಬಂಡೂರ್ ಅಂದ ತಕ್ಷಣ ಯಾವ ತರ ಸರ್, ಏನ್ ವಿಶೇಷತೆ? ಯಾಕಂದ್ರೆ ಕುರ್ಬಾನಿಗೋಸ್ಕರ ಯಾವ ತರ ಇದನ್ನ ತಿನ್ನೋಕೆ ಯಾವ ತರ ಇಷ್ಟ ಪಡ್ತಾರೆ ಅಂತೀರಾ?
ಯಾಕೆ ಅಂದ್ರೆ ಈ ಕುರಿಗಳಲ್ಲಿ ಹೆಚ್ಚು ಕೊಬ್ಬಿರೋದಿಲ್ಲ, ಮತ್ತೆ ತಿನ್ನೋದಕ್ಕೆ ಬಹಳ ರುಚಿಕರವಾದಂಥ ಮಾಂಸ ಇದು.
ಓಕೆ, Bandur.
ಮತ್ತೆ ಬಂಡೂರು, ಪ್ಯೂರ್ ಬಂಡೂರು ಸರ್. ನಾರಿ ಸುವರ್ಣ ಇದು ಮೇನ್ ಬ್ರೀಡರ್ ಇದು ನಮ್ದು.
Okay okay,
ಈ ಈ
ಇವನು main breeder, main breeder ಇವನು ನಾರಿ ಸುವರ್ಣದಲ್ಲಿ ಟಗರು.
main breeder sir ಇದು. ಬ್ರೀಡಿಂಗ್ ಪರ್ಪಸ್ ಜಾಸ್ತಿ ಯೂಸ್ ಮಾಡ್ತಾರೆ ಸರ್ ಇದು.
ಹೌದು, ಇದು ಒಂದ್ ಸಾರಿಗೆ 3ರಿಂದ 4 ಮರಿಗಳು, ಒಂದ್ಸಾರಿ ಮೂರ್ ಮರಿಗಳು ಕೊಡ್ತವೆ, ಕೆಲವು ಸಾರಿ 4 ಮರಿಗಳು,
ಹೌದು,
4ವರೆಗೂ ಕೊಟ್ಟಿದ್ದೀರಿ ಉದಾಹರಣೆ ಅಲ್ವಾ?
4ವರೆಗೂ ಕೊಡ್ತವೆ, 4ವರೆಗೂ ಕೊಡ್ತವೆ.
Okay ಓಕೆ
ಮತ್ತೆ ಎಲ್ಲ ಇದು ಸೈಂಟಿಫಿಕ್ ಆಗಿ ಎಲ್ಲ BB ಅದನ್ನ ಸರ್ಟಿಫಿಕೇಟ್ಸ್ ಇದೆ.
okay
ಅದ್ರದ್ದು ಬ್ಲಡ್ ಲೈನ್ ಎಲ್ಲ ಇದು ಮಾಡಿದೀವಿ. ಅದು ವಿತ್ ಸರ್ಟಿಫಿಕೇಟ್ಸ್ ಇದೆ.
ಸರ್ಟಿಫಿಕೇಟ್ ಇದೆ ನಿಮ್ಮ ಹತ್ರ?
ನಮ್ಮಲ್ಲಿ ಯಾರೇ ನಾರಿ ಸುವರ್ಣ ಮರಿಗಳನ್ನು ತಗೊಂಡ್ರು ಅವ್ರಿಗೆ ನಮ್ಗಲ್ಲಿ ಸರ್ಟಿಫಿಕೇಟ್ಗಳು ಸಿಗ್ತದೆ, ಸರ್ಟಿಫಿಕೇಟ್ ಸಿಗ್ತದೆ.
ಸರ್ಟಿಫಿಕೇಟ್ ಸಿಗ್ತದೆ. ಯಾಕಂದ್ರೆ ನಾರಿ ಸುವರ್ಣ ಅಂತೇಳಿ ಬೇರೆ ಬೇರೆ ಮಾರಾಟ ಮಾಡೋರು ತುಂಬಾ ಜನ ಇದ್ದಾರೆ.
ಹಾ, ಈಗ ನೀವೇ ನೋಡ್ಬೋದು ನಮ್ ತಳಿಗಳು ಒಂದೊಂದು ಸುಮಾರು 80 ಕೆಜಿ ಹತ್ರ ಹತ್ರ ಇದೆ.
ಇಲ್ಲ ಇಲ್ಲ ಇಲ್ಲ, ಇದು ವಿತ್ ಸರ್ಟಿಫಿಕೇಟ್ ಸಿಗುತ್ತೆ. ಈಗ ನೋಡ್ಬೋದು,
80 ಕೆಜಿ ಇದಾವ, 70 ಕೆಜಿ ಇದಾವ ಅಲ್ವಾ ಬ್ರೀಡರ್ಗಳು?
ಹಾ,
ಓಕೆ, ಸೂಪರ್. ಕೊಂಬಿಲ್ಲ ಸರ್ ಬಂಡೂರ್ಗೆ?
ಈ ಕಡೆ ಎಲ್ಲ ಕೊಂಬುಗಳು ಬಿಟ್ಟಿದೀವಿ. ಇವು ಬೇರೆ ಟಗರುಗಳು ವಿಶೇಷವಾಗಿ.
ಓಕೆ ಸರ್, ಈಗ ಜಾಸ್ತಿ ಬಂಡೂರ್ಗೆ ಕೊಂಬು ಇರಲ್ಲ.
ಇದು ಕ್ರಾಸ್
ಸೊ ಇದನ್ನು ಯಾವ ತರ ಸರ್ ಕೊಂಬಿದೆ ಅಂತಂದ್ರೆ ಎಲ್ಲಾನು ಪ್ಯೂರ್ ಅಂತೀರಾ?
ಪ್ಯೂರ್
ಪ್ಯೂರ್, ಎಲ್ಲಾನು ಪ್ಯೂರ್, ಎಲ್ಲ ಪ್ಯೂರ್ ಬಂಟೂರ್ಗಳು ಇವೆಲ್ಲ.
ಓಕೆ ಓಕೆ ಸರ್, ಈಗ ಆ ಫಾರ್ಮ್ ಹೌಸ್ ಇಂದ ಟೋಟಲ್ ಆಗಿ ಈ ಫಾರ್ಮ್ ಹೌಸ್ ಬಂದಿದೀವಿ ನಾವು.
ಇವನ್ನ
350 ಅಂತ ಹೇಳಿದ್ರೆ, ಸೊ ಆ ಕಡೆ ಎಲ್ಲ ಮಾರಾಟಕ್ಕಿದಾವ ಅಂತ ಹೇಳಿದ್ರೆ, ಇಲ್ಲೆಲ್ಲ ಬ್ರೀಡಿಂಗ್ ಅಂತ ಹೇಳಿದ್ರೆ ಯಾವ ತರ ಸರ್, ಯಾವ ತರ ತಯಾರು ಮಾಡ್ತಾರೆ ಎಲ್ಲಾನು?
ಹೌದು ಹೌದು. ಇಲ್ಲಿ ಈಗ ನಾವು ಅದೆಲ್ಲ ಬ್ರೀಡಿಂಗ್ ಅಂತಾನೆ ಇಟ್ಕೊಂಡಿದ್ದೀವಿ.
ಓಕೆ
ಈಗ ಅಲ್ಲಿರೋವೆಲ್ಲ ನಾವು ಸಾಕಾಣಿಕೆ ಮಾಡಿರೋವೆಲ್ಲ ಕೊಡಬೇಕು ಅಂತೇಳಿ ಅದನ್ನ ಮಾಡ್ಕೊಂಡಿದ್ದೀವಿ.
ಓಕೆ ಸರ್,
ಇವೆಲ್ಲ ಬ್ರೀಡಿಂಗ್ ಪರ್ಪಸ್ ನಾವು ಇಟ್ಕೊಂಡಿದ್ದೀವಿ.
ಇದೆಲ್ಲ ಬ್ರೀಡಿಂಗ್ ಪರ್ಪಸ್.
ಡಾರ್ಪರ್ ಇದಾವ ಸರ್ ಇವೆಲ್ಲ ಇದ್ದಾರೆ?
ಈ ಕಡೆ ಡಾರ್ಪರು, ನಾರಿ ಸುವರ್ಣ ಇದೆ.
ಈ ಕಡೆ ಇಲ್ಲಿ ಡಾರ್ಪರ್ ಇದು, ಡಾರ್ಪರ್ ಇದು.
ಓಕೆ, ಎಲ್ಲ ಬ್ರೀಡಿಂಗ್ ಸೆಟಪ್ಗೋಸ್ಕರ.
ಇದೆಲ್ಲ ಬ್ರೀಡಿಂಗ್, ಇದೆಲ್ಲ ಬ್ರೀಡಿಂಗ್ ಪರ್ಪಸ್.
ಎಲ್ಲ ಬ್ರೀಡಿಂಗ್ ಪರ್ಪಸ್, ಎಲ್ಲ ಬ್ರೀಡಿಂಗ್ ಪರ್ಪಸ್.
ಈಗ ಏನ್ ಅಲ್ಲಿ ನೋಡಿದ್ರೆ ನೀವು, ಅದ್ರ ತಂದೆ ತಾಯಿ ಎಲ್ಲ ಇಲ್ಲೇ ಇದೆ, ಇದರಲ್ಲೇ ಇದೆ.
ಓಕೆ, ಇದರಲ್ಲೇ ಇದೆ.
ಮೇನ್ ಬ್ರೀಡಿಂಗ್ ಇದು ನಮ್ದಿದೆ ಶೆಡ್, ಇದರಲ್ಲೇ ಎಲ್ಲ ಬ್ರೀಡಿಂಗ್ ಎಲ್ಲ ಮಾಡಿ
ಓಕೆ
ಅದ್ರ ತಂದೆ ತಾಯಿಗಳು ಎಲ್ಲ ಇಲ್ಲೇ ಇದಾವೆ.
ಅದನ್ನ ಇದು ಮಾಡ್ಕೊಂಡು
ಸರ್, ಈಗ ಬಂಡೂರ್ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಸರ್ ತಳಿ ಅದನ್ನ?
ಬಾರಿ ಇದಕ್ಕೆ ಇದರದೇ ಆದ ಇತಿಹಾಸ ಇದೆ. ಇದು ವಿಜಯನಗರ ಸಾಮ್ರಾಜ್ಯದ ಒಂದು ಕಾಲದಿಂದನೂ ಕೂಡ ಇದು ಪ್ರತೀತಿಲಿದೆ.
ಓಕೆ
ಮತ್ತು ಇದರ ಮಾಂಸ ಅತ್ಯಂತ ರುಚಿಕರವಾದದ್ದು ಅನ್ನೋ ಒಂದೇ ಕಾರಣಕ್ಕೆ ಇದು ಎಲ್ಲ ತಿಂದು ತಿಂದು ಇದರ ಸಂತತಿನ ನಾಶ ಆಗೋ ಪರಿಸ್ಥಿತಿಗೆ ಬಂದಂಥ ಕಾಲದಲ್ಲಿ ಮೈಸೂರು ಮಹಾರಾಜರು ಇದ್ರ ಸಂತತಿನ ಹೇಗಾದ್ರೂ ಮಾಡಿ ರಕ್ಷಣೆ ಮಾಡಬೇಕು ಅಂತೇಳಿ ಇದನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತೇಳಿ
ಓಕೆ ಓಕೆ, ಕರ್ನಾಟಕ ತಳಿ ಅಂತ
ಕರ್ನಾಟಕ.
ಇದನ್ನ ವಿಶೇಷವಾಗಿ ಇದನ್ನ ಅಭಿವೃದ್ಧಿ ಪಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟು ರೈತರು ಇದನ್ನ ಅಭಿವೃದ್ಧಿ ಪಡಿಸ್ಕೊಂಡು ಹಂಗೆ ಬರ್ತಾ ಇದ್ದಾರೆ.
ಓಕೆ ಬರ್ತಾ ಇದ್ದಾರೆ. ಡಾರ್ಪರ್ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಸರ್ ತಳಿ ಇದು?
ಇದು ಪ್ಯೂರ್ಲಿ ಸೌತ್ ಆಫ್ರಿಕನ್ ಬ್ರೀಡ್.
ಓಕೆ,
ನಾವು ಇದನ್ನ ಈ ತಳಿನ ಇದನ್ನ ರೆಡಿ ಮಾಡಿ ಬೇರೆ ಇದನ್ನ ಟಗರ್ಗಳನ್ನ ಇದು ಮಾಡಿಕೊಂಡು ಬೇರೆ ಅದಕ್ಕೆ ಕ್ರಾಸಿಂಗ್ ಮಾಡಿಸಿ ಮರಿಗಳು ತೆಗಿತೀವಿ.
ಕ್ರಾಸಿಂಗ್ ಮಾಡಿಸಿ. ಓಕೆ ಓಕೆ,
ಇದು ಕಡಿಮೆ ಸಮಯದಲ್ಲಿ ಹೆಚ್ಚು ತೂಕ ಬರ್ತವೆ, ಹೆಚ್ಚು ತೂಕ ಬರ್ತವೆ, ಒಂದು ಹೆಚ್ಚು ತೂಕ ಬರ್ತವೆ.
ಜೋರಾಗಿ ಮಾತಾಡ್ರಾ? ಓಕೆ,
8ರಿಂದ 10 ಕೆಜಿ ಮರಿ ಹಾಕ್ದಾಗಲೇ ಒಂದು 6ರಿಂದ 7, ಒಂದೊಂದು ವಾರಕ್ಕೆ 15 ದಿವಸ, 15 ದಿವಸಕ್ಕೆ ಒಂದು 15 ಕೆಜಿ ಅಷ್ಟು, 10ರಿಂದ 12 ಕೆಜಿ ತೂಕ ಬರುತ್ತೆ.
ತೂಕ ಬರುತ್ತೆ,
ಹೆಚ್ಚಾಗಿ ಚೆನ್ನಾಗಿ ಗ್ರೋತ್ ಬರುತ್ತೆ,
ಸೊ ಅಂದ್ರೆ ಕಡಿಮೆ ಸಮಯದಲ್ಲಿ ಬೇಗ ಬರುವಂತದ್ದು
ಬೇಗ ಬೆಳವಣಿಗೆ
ಬೇಗ ಬೇಗ ಬರುತ್ತೆ.
ಡಾರ್ಪರ್ ಅಂದ್ರೆ ಅಲ್ವಾ?
ಹೌದು,
ಆಗುತ್ತೆ.
ಸೂಪರ್ ಸರ್, ಅಂದ್ರೆ ವಿಶೇಷವಾದ ತಳಿ
ಹೌದು
ವಿಶೇಷ
ಎಲ್ಲಾನು ಬ್ಲಾಕ್ ಹೆಡ್ ಇದೆ, ವೀಕ್ಷಕರು ನೋಡಿ ಕಾಣ್ತಾ
ಹೌದು
ಹೌದು ಹೌದು, ಬ್ಲ್ಯಾಕ್ ಹೆಡ್
ಇದೆ. ಸೊ ಇದನ್ನ ಬೇಕಾದ್ರೂ ಕೊಡ್ತೀರಿ ಸರ್
ಹೌದು ಹೌದು ಹೌದು
ಕೊಡ್ತೀವಿ.
ಅಲ್ವಾ?
ಹೌದು ಹೌದು.
3ರಿಂದ 4 ಮರಿ ಕೊಡುತ್ತೆ ಅಂತ ಇರ್ತಾರೆ. ಸೊ ಅದು ನಿಜಾನ ಅಂತೀರಾ ಸರ್, ಯಾವ ತರ?
ಹೌದು ಹೌದು, ನಿಜ ಸರ್. 3ರಿಂದ 4 ಮರಿ ಕೊಡುತ್ತೆ.
ಓಕೆ
ನಾವೆಷ್ಟು ನೀಟಾಗಿ ನೋಡ್ಕೊಂತೀವಿ, ಅದಕ್ಕೆ ಫುಡ್ ಯಾವ ತರ ಪ್ರಿಪ್ರೇಷನ್ ಮಾಡ್ತೀವಿ, ಮಿನಿಮಮ್ 3 ಮರಿ ಹಾಕುತ್ತೆ.
ಓಕೆ ಓಕೆ
ಇನ್ನೂ ಸ್ವಲ್ಪ ಹೆಚ್ಚಾಗಿ ಕಾಳಜಿ ವಹಿಸಿ ನೋಡ್ಕೊಂಡ್ರೆ 4 ಮರಿನೂ ಹಾಕಿದೆ.
ಓಕೆ,
ಈ ಹಾಕಿರೋ ನಿದರ್ಶನ ಇಲ್ಲೇ ಇದೆ ನೋಡಿ. ಈ ಮರಿಗಳೆಲ್ಲ, ಈ ನಾರಿ ಸುವರ್ಣ ಮರಿಗಳು
ಇದು 3ರಿಂದ 4 ಹಾಕಿದೆ ಅಂತೀರಾ?
ಇದೆಲ್ಲ ಅದೇ ಸರ್. ಇದೆಲ್ಲ ಹಾಕಿರೋದೆಲ್ಲ ಇದೆ. ಈ 3ರಿಂದ 4 ಮರಿಗಳು ಹಾಕಿದೆ. ಒಂದೊಂದು 3 ಮರಿ, 3 ಮರಿ ಕಂಪಲ್ಸರಿ ಹಾಕಿ ಹಾಕುತ್ತೆ.
ಓಕೆ,
3 ಮಿನಿಮಮ್ ಹಾಕಿ ಹಾಕುತ್ತೆ. 3 ಕಮ್ಮಿ ಯಾವುದು ಹಾಕಲ್ಲ, ಕಮ್ಮಿ ಹಾಕಲ್ಲ.
ಕಮ್ಮಿ ಹಾಕಲ್ಲ.
ನೀವು ಚೆನ್ನಾಗಿ ನೋಡ್ಕೊಂಡ್ರೆ ಇನ್ನೂ ಫಲವತ್ತಾದ ಒಂದು ಎಕ್ಸ್ಟ್ರಾ ಹಾಕುತ್ತೆ.
ಒಂದು ಎಕ್ಸ್ಟ್ರಾ ಬರುತ್ತೆ, ಒಂದು
4ರವರೆಗೆ ಹಾಕುತ್ತೆ ನಾರಿ ಸುವರ್ಣ,
4ರವರೆಗೂ ನಾರಿ
4ರವರೆಗೆ.
ಇದೊಂದು ವಿಶೇಷತೆ.
ಸುವರ್ಣ ಹಾಕುತ್ತೆ.
ಹೌದೌದು.
ಓಕೆ, ಸೂಪರ್ ಸರ್.
ಹ್ಮ್ ಹ್ಮ್
ವೀಕ್ಷಕ ನೋಡಿ ಕಾಣ್ತೀವಿ ಲೈವ್ ಆಗಿ ನಿಮ್ಗೆ ಎಲ್ಲಾನು ತೋರಿಸ್ತಾ ಇದೀವಿ. 3ರಿಂದ 4 ಮರಿ ಕೊಟ್ಟಿರುವಂತ ನಿದರ್ಶನಗಳು ಅಂತ ಹೇಳ್ತಾರೆ ಸರ್.
ಹೌದು.
ಈಗ ಎಲ್ಲಾನು ಇಲ್ಲೇ ಇದೆ.
ಎಲ್ಲ ಇಲ್ಲೇ ಇದೆ, ಎಲ್ಲ ಇಲ್ಲೇ ಇದೆ ನೋಡಿ, ಎಲ್ಲ ಇಲ್ಲೇ ಇದೆ
ಇಲ್ಲ ಇಲ್ಲ ಇಲ್ಲ, ಜೊತೆಲೇ ಇದಾವ.
Okay
ನೋಡಿ ಸರ್. ಇವರೆಲ್ಲ ಪ್ಯೂರ್ ಬ್ರೀಡರ್ ಬಂದವರು ಟಗರು. ಇವನೊಬ್ಬ ಇದ್ದಾನೆ, ಇವನು ಪ್ಯೂರ್ ಇದು, ಇವನು pure ಟಗರು, ಪ್ಯೂರ್
okay, pure blood line.
ಹೌದು.
ಬ್ಲಡ್ ಲೈನ್ ಇವರೆಲ್ಲ.
Okay, Bandur.
ನಮ್ಮಲ್ಲಿ ಒಂದು 88 ಮರಿಗಳಿವೆ.
Okay
ಅದನ್ನ ಎಲ್ಲ ಇದನ್ನ ಡಿವೈಡ್ ಮಾಡ್ಬಿಟ್ಟು 3 ಜನಕ್ಕೂ ಬಿಡ್ತಾ ಇದೀವಿ.
okay
ಆಮೇಲೆ ಇಂಟರ್ ಬ್ರೀಡಿಂಗ್, ಇಂಟರ್ ಕ್ರಾಸಿಂಗ್ ಮಾಡೋಸಲ್ಲ. ಇದಕ್ಕೆ ಬಿಟ್ಟಿರೋ ಮರಿಗಳು ಅದಕ್ಕೆ, ಅದಕ್ಕೆ ಬಿಟ್ಟಿರೋ ಮರಿಗಳು ಇದಕ್ಕೆ ಮಾಡೋದಿಲ್ಲ.
okay, ಯಾವುದೂ ಇಲ್ಲ. ಓಕೆ
ಅದಕ್ಕೆ ಸಪ್ರೇಟ್ ಟಗರುಗಳು ಹಾಕ್ತಿವಿ.
ಓಕೆ
ಇದು ನೋಡಿ, ನೀವೇ ನೋಡ್ಬೋದು, ಇದೆಲ್ಲ ಪ್ಯೂರ್ ಬ್ರೀಡ್, ಚೆಕ್ ಮಾಡ್ಕೋಬೋದು ನೀವು.
ಓಕೆ, ಪ್ಯೂರ್ ಇದೆ. ಓಕೆ,
ಆಮೇಲೆ ಮರಿಗಳು ಅಷ್ಟೇ ತುಂಬಾ ಚೆನ್ನಾಗಿ ಬರ್ತವೆ ಮರಿಗಳಿಂದ.
ಊಟ ಮರಿಗಳು.
ಆ ಹುಟ್ಟೋ ಮರಿಗಳೆಲ್ಲ ತುಂಬಾ ಚೆನ್ನಾಗಿ ಬರ್ತವೆ. ಈ ಡಾರ್ಪರ್ ಅಲ್ಲಿ ನೋಡಿ, ಇದು ಮೇನ್ ಡಾರ್ಪರ್. ಇದರಲ್ಲಿ ಇಂಟರ್ ಕ್ರಾಸ್ ಮಾಡಿ F1, F2, F3 ಎಲ್ಲ ಬರುತ್ತೆ, ಅದು ಸಿಗುತ್ತೆ.
ಓಕೆ
ನೀವು ಇಲ್ಲಿ ನೋಡ್ಬೋದು ಈ ಮರಿಗಳು, ಇದು F1, F2 ನಲ್ಲಿ ಇದೆ, ನೋಡ್ಬೋದು.
ಓಕೆ ಓಕೆ, ಆ ಥರ ಬೇಕಾದ್ರೂ ಸಿಗುತ್ತೆ ಅವ್ರಿಗೆ.
ಆ ತರ ಬೇಕಾದ್ರೂ ನಿಮ್ಗೆ ಸಿಗತ್ತೆ, ಪ್ಯೂರ್ ಬೇಕಾದ್ರೂ ಸಿಗುತ್ತೆ, F1 F2 ಸಿಗುತ್ತೆ.
ಪ್ಯೂರ್ ಬೇಕಾದ್ರೂ ಸಿಗುತ್ತೆ, F1 F2 ಬೇಕಾದ್ರೂ ಇದು ಬಂದ್ರೂ ಸಿಗುತ್ತೆ.
ಇದ್ರಲ್ಲಿ ಪ್ಯೂರ್ ಇರೋದು ಸಿಗುತ್ತೆ, ಪ್ಯೂರ್.
ಈಗ ಆಹಾರ ಪದ್ಧತಿಯನ್ನು ವಿಚಾರಕ್ಕೆ ಬಂದಾಗ ಯಾವ ತರ ಸರ್, ಯಾವುದೇ ಪ್ರಾಣಿ ಆಗ್ಲಿ ಮನುಷ್ಯ ಆಗ್ಲಿ ಆಹಾರ ಪದ್ಧತಿನೇ ಮುಖ್ಯವಾದದ್ದು.
ಹೌದು,
ಯಾವ ತರ ಆಗ್ತಿದೆ ಸರ್ ಕುರಿಗಳಿಗೆ ನೀವು?
ಆಹಾರ ಪದ್ಧತಿ ಮೇನ್ ಸರ್.
ಓಕೆ
ಅವಕ್ಕೆ ಚೆನ್ನಾಗಿ ಆಹಾರ ಕೊಟ್ರೆ ಅವು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಒಳ್ಳೆ ಮರಿಗಳು ಹುಟ್ಟುತ್ತವೆ, ಒಳ್ಳೆ ಮಾಂಸ ಬರುತ್ತೆ. ಹಂಗಾಗಿ ನಾವ್ ಏನೇನ್ ಹಾಕ್ತಾ ಇದೀವಿ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ ಸರ್. ಇಲ್ಲಿ ನೋಡಿ ಸರ್, ಇದು ಕಡಲೆ ಹಿಂಡಿ, ಸೂರ್ಯಕಾಂತಿ ಹಿಂಡಿ, ಇದನ್ನ ಹಾಕ್ತಿವಿ.
ಓಕೆ, ಲೈವ್ ಆಗಿ ತಿಳಿಸ್ಕೊಡಿ ಸರ್. ಕಡಲೆ ಹಿಂಡಿ. ಓಕೆ,
ಆಮೇಲೆ
ಇದು ಈ ತರ ಎಲ್ಲ ಇದು ಮಾಡಿ ಹಾಕ್ತಾರೆ ಸರ್ ಇದ್ರೆ?
ಹೌದು ಸರ್, ಎಲ್ಲ ಪುಡಿ ಮಾಡಾಕ್ತಿವಿ. ಅದು ಗಟ್ಟಿ ಇರುತ್ತೆ, ಮಿಷಿನ್ ಅಲ್ಲಿ ಪುಡಿ ಮಾಡ್ಬಿಟ್ಟು ಚೆನ್ನಾಗಿ ರಿಚ್ ಪ್ರೋಟೀನು, ವೈಟಮಿನ್ ಎಲ್ಲ ನಿಮ್ಗೆ ಫೈಬರು ಎಲ್ಲ ಸಿಗುತ್ತೆ ನಿಮ್ಗೆ ಇದರಲ್ಲಿ.
ಓ super sir. Okay, full rich protein sir ಎಲ್ಲ. ಓಕೆ ಓಕೆ, ಈ ತರ ಹಾಕ್ತಿದ್ರಾ? ಓಕೆ, ನೆಕ್ಸ್ಟ್ ಯಾವ ತರ ಸರ್?
ನೆಕ್ಸ್ಟ್ ಇದರಲ್ಲಿ ಜೋಳ ಇದೆ ನೋಡಿ, ಜೋಳ, ಮೆಕ್ಕೆಜೋಳ ಪುಡಿ ಮಾಡಿ ಹಾಕ್ತೀವಿ.
ಓಕೆ, ಮೆಕ್ಕೆಜೋಳ. ಓ, ಈ ತರ ಎಲ್ಲ ಗಿರಣಿಯಲ್ಲಿ ಪುಡಿ ಮಾಡಿ ಹಾಕ್ತೀರಾ?
ಗಿರಣಿ ನಾವೇ, ನಮ್ದೇ ಮಿಷಿನ್ ಇದೆ, ಇಲ್ಲೇ ಪುಡಿ ಮಾಡಿ ಹಾಕ್ತಿದೀವಿ ಸರ್.
ಓಕೆ, ಓ ಸೂಪರ್ ಸರ್, ಎಲ್ಲ ಟೈಪ್ಸ್ ಇಟ್ಬಿಟ್ಟಿದೆ. ಮತ್ತೆ ಯಾವ ತರ ಸರ್?
ಆಮೇಲೆ ಇದು ಬೆಲ್ಲ ಸರ್, ಇದು ಆರ್ಗ್ಯಾನಿಕ್ ಬೆಲ್ಲ, ನೀವು ನೋಡ್ಬೋದು.
ಓ ಬೆಲ್ಲ ಸರ್.
ಹೌದು, ಬೆಲ್ಲ
ಸರ್ ಈಗ ಬೆಲ್ಲ ಹಾಕೋದು ಕೇಳಿಲ್ಲ ನಾನು. ಯಾವ ತರ ಸರ್ ಇದು? ಏನಿದೆ ಈ ಬೆಲ್ಲದಲ್ಲಿ?
ಇದು ಒಳ್ಳೆ ಇದು ರಿಚ್ ಇನ್ ಕ್ಯಾಲ್ಸಿಯಂ ಸರ್, ಇದು ಆರ್ಗ್ಯಾನಿಕ್ ಬೆಲ್ಲ ನೋಡಿ, ಇಲ್ಲೂ ನೋಡ್ಬೋದು ನೀವು.
ಏನು ಆರ್ಗಾನಿಕ್ ಬೆಲ್ಲ. ಓ ಏನ್ ಸರ್ ಎಷ್ಟೆಲ್ಲ ಕ್ವಾಂಟಿಟಿ ಎಲ್ಲ ಇಟ್ಬಿಟ್ಟಿದ್ರಿ ಎಲ್ಲ ಬ್ಯಾರಲ್ ಅಲ್ಲೆಲ್ಲ?
ಅದ್ರ ಜೊತೆಗೆ ಇಲ್ಲಿ ಈ ಡಚ್ ಕ್ಯಾಲ್ ಅಂತ ಹೇಳ್ಬಿಟ್ಟು ಇದನ್ನು ಕ್ಯಾಲ್ಸಿಯಂ ಹಾಕ್ತೀವಿ.
ಓಕೆ, ಓ ಇದನ್ನು ಕ್ಯಾಲ್ಸಿಯಂ
ಮಾರ್ಟಾಲಿಟಿ ರೇಟ್, ಹೌದು, ಇದಕ್ಕೆ ಸಪೋರ್ಟ್ ಆಗ್ಲಿ ಅಂತ ಹೇಳ್ಬಿಟ್ಟು ಇದು ಮಾಡ್ತೀವಿ. ಮಾರ್ಟಾಲಿಟಿ ರೇಟ್ ಎಲ್ಲ ಕಮ್ಮಿ ಆಗ್ಲಿ ಅಂತ ಹೇಳ್ಬಿಟ್ಟು ಡೆತ್ ಕಡಿಮೆ ಆಗುತ್ತೆ.
ಅಂದ್ರೆ ಓಕೆ, ಡೆತ್ ಆಗೋ ಪ್ರಮಾಣ ಎಲ್ಲ ಕಡಿಮೆ ಇರುತ್ತೆ. ಓಕೆ
ಅದ್ರ ಜೊತೆಗೆ ಇದನ್ನು ಸಪೋರ್ಟ್ ಮಾಡಿ, ಸಪೋರ್ಟ್ ತರ ಇದು ಮಾಡಿ ಮಿನರಲ್ ಮಿಕ್ಸ್ಚರು, ಇದು ಕ್ಯಾಲ್ಸಿಯಮ್ಮು ಮತ್ತೆ ಸಾಲ್ಟ್, ಉಪ್ಪು ಸಹಿತನೂ ಹಾಕ್ತೀವಿ ಸರ್.
ಓಕೆ ಓಕೆ, ಸಾಲ್ಟ್ ಉಪ್ಪು ಸತೆಗೆ.
ಆಮೇಲೆ ಮಿನರಲ್ ಮಿಕ್ಸ್ಚರ್ ಬತಿಸ್ತಾ, ಕೆಲವು ನಾರಿ ಸುವರ್ಣ ತಾಯಿಗಳ ಹತ್ರ ಮರಿ ಹಾಕಿದಾಗ ಹಾಲಿರಲ್ಲ, ಕೆಲವು ಹಾಲಿರೋದಿಲ್ಲ.
ಹೌದಾ ಸರ್? ಓಕೆ ಓಕೆ, 3-4 ಹಾಕಿದಾಗ ಅವಕ್ಕೆ ಇದಿರಲ್ಲ,
ಅವಾಗ ಏನ್ ಮಾಡ್ತೀವಿ, ಮಿಲ್ಕ್
ತುಂಬಾ ಬರಕಲಾಗಿರ್ತಾವು.
ರಿಪ್ಲೇಸರ್ ಅಂತ ಹೇಳ್ಬಿಟ್ಟು ICR Adugodi ಅವರು ರಿಸರ್ಚ್ ಮಾಡಿ ಕೊಟ್ಟಿದ್ದಾರೆ.
ಓಕೆ,
ಅದನ್ನ ಪುಡಿ ಮಾಡಿ ಮತ್ತೆ ಅದಕ್ಕೆ ಗಿಣ್ಣು ಪುಡಿ ಎಲ್ಲ ಸೇರಿಸಿ ಬಾಟಲ್ ಫೀಡಿಂಗ್ ಮಾಡ್ತೀವಿ ಸರ್. ಮರಿಗಳಿಗೆ ಬಾಟಲ್ ಫೀಡಿಂಗ್ ಮಾಡ್ತೀವಿ.
ಅಷ್ಟೆಲ್ಲ ಮಾಡ್ತೀರಿ. ಓಕೆ,
ಈ ತರ ಎಲ್ಲ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಇದು ಮಾಡ್ತಾ ಇದೀವಿ ಸರ್.
ರಾಗಿ ಹೊಟ್ಟು, ರಾಗಿ ಹೊಟ್ಟು ಹಾಕ್ತಿದ್ವಿ, ಶೇಂಗಾ ಹೊಟ್ಟು, ತೊಗರಿ ಹೊಟ್ಟು, ಚೂನಿ ಎಲ್ಲ ಇದು ಮಾಡಿ ಎಲ್ಲ ಪ್ರಿಪ್ರೇಷನ್ ಮಾಡಿ ಎಲ್ಲ ನೀರಲ್ಲಿ ಮಿಕ್ಸ್ ಮಾಡಿ ಕೈ ತಿಂಡಿ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸಂಜೆ ನಾವು ಕೈ ತಿಂಡಿ ಕೊಡ್ತೀವಿ ಸರ್.
ರಾಗಿ ಹೊಟ್ಟನ್ನ ಹಾಕ್ತಿದ್ರೆ ಸರ್. ರಾಗಿ ಹೊಟ್ಟು, ಶೇಂಗಾ ಹೊಟ್ಟು, ತೊಗರಿ ಹೊಟ್ಟು ಎಲ್ಲನೂ ಇದೆ. ಓಕೆ, ಎಲ್ಲ ನೀರಲ್ಲಿ ಮಿಕ್ಸ್ ಮಾಡಿ ಇದು ಮಾಡ್ತೀರಾ? ಓಕೆ ಓಕೆ, ಎಲ್ಲ ಕುರಿಗಳಿಗೆ ಮತ್ತು ಎಲ್ಲ ಮರಿಗಳಿಗೆ ಕೊಡ್ತೀರಾ?
ಎಲ್ಲ ಕುರಿಗಳಿಗೂ ಕೊಡ್ತೀವಿ. ಆಮೇಲೆ ಇದು ನೋಡ್ಬೋದು,
ಓಕೆ, ರವೆ ತರ ನಾವ್ ಯಾವ ತರ?
ರವೆನೇ ರವೆನೇ ಸರ್, ರವೆನೇ ಇದನ್ನು ಹಾಕ್ತೀವಿ ಸರ್, ಇದನ್ನು ಹಾಕ್ತೀವಿ.
ಓಕೆ, ರವೆನೆ. ಓಹೋ, ಇದನ್ನು ಹಾಕ್ತೀರ ರವೆನ? ಎಲ್ಲಾ ಟೈಪ್ ಇಟ್ಬಿಟ್ಟಿದ್ರೆ ಬಿಡಿ ಸರ್. ಅಂದ್ರೆ ಒಂದ್ರಲ್ಲ ಅಂದ್ರೆ ಒಂದ್ರಲ್ಲಿ ಎಲ್ಲಾನು ಪ್ರೋಟೀನ್ ಸಿಗುತ್ತೆ.
ಒಂದ್ರಲ್ಲಿ ಎಲ್ಲ ಪ್ರೋಟೀನು, ವೈಟಮಿನ್ಸು, ಕ್ಯಾಲ್ಸಿಯಮು ಎಲ್ಲ ಸಿಗಬೇಕು.
ಓಕೆ ಓಕೆ,
ಆ ಥರ ಇದು ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಆಹಾರ.
ಕೊನೆಯದಾಗಿ ಏನಂತ ಹೇಳ್ತಾರೆ ರೈತ ಬಾಂಧವರಿಗೆ?
ರೈತ ಬಾಂಧವ್ರಿಗೆ ಹೇಳೋದಿಷ್ಟೇ, ನಾವು ಆಹಾರ ಪದ್ಧತಿ ಏನು ನಮ್ದಿದೆ ಆ ಮೇವನ್ನ ನಾವೇ ಬೆಳ್ಕೋಬೇಕು ಮೇಯ್ನಾಗಿ.
ಓಕೆ ಓಕೆ,
ಎಷ್ಟು ನಾವು ಇಲ್ಲಿ ಬೆಳ್ಕೋತೀವೋ ನಮ್ಗಷ್ಟು ಪ್ರಾಫಿಟ್ ಇರುತ್ತೆ.
ಅದರಲ್ಲಿ ಇವರೇ ಉಸ್ತುವಾರಿ,
ಇವರೇ ಉಸ್ತುವಾರಿ, ಮೇನ್ ಉಸ್ತುವಾರಿ.
ಓಕೆ, ನಮಸ್ತೆ.
ಪ್ರತಿಯೊಂದು ಜವಾಬ್ದಾರಿನೂ ನಮ್ಮ ರಿಯಾಜ್ ಅವರ ನೇತೃತ್ವದಲ್ಲಿ ನಡೀತದೆ.
ಹೌದು, ಅವ್ರು ಯಾವ ತರ ವರ್ಕ್ ಮಾಡ್ತಾರೆ ಆ ತರ ಫಾರ್ಮ್ ಹೌಸ್ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಎಲ್ಲ ಕಳ್ಕಳ ಕೆಲಸ ಮಾಡ್ತಾರ.
ಓಕೆ ಸರ್, ಸೂಪರ್.
ಇವತ್ತು ಈ ಎಲ್ಲ ಫಾರಂ ಎಷ್ಟು ಚೆನ್ನಾಗಿರೋದಕ್ಕೆ, ಕುರಿಗಳು ಎಷ್ಟು ಚೆನ್ನಾಗಿರೋದಕ್ಕೆ ಮೊದಲನೇ ರೂವಾರಿ.
ಖಂಡಿತ ಸರ್, ಆ ಕ್ರೆಡಿಟ್ ಅವ್ರಿಗೆ ಕೊಟ್ರೆ ಚೆನ್ನಾಗಲ್ವಾ?
ಮತ್ತ ಅಲ್ಲಿ ನಮ್ಮ ಜೊತೆಲ್ಲ ಕೆಲಸ ಮಾಡೋ ಅಂತ ನಮ್ಮ ಹುಡುಗ ಲಿಂಗರಾಜು ಅಂತೇಳಿ, ಅವನು ಆಲ್ರೌಂಡರು, ಎಲ್ಲ ವೆಹಿಕಲ್ ಚೆನ್ನಾಗಿ ಓಡಿಸ್ತಾನೆ.
ಓಕೆ okay, super sir.
ಮತ್ತೆ ಅವನು ಸಿದ್ದರಾಜು ಅಂತೇಳಿ, ಇವನು ಗೋವಿಂದ, ನಿನ್ನ ಹೆಸರು ಹೇಳ್ಬಿಡಪ್ಪ, ಬಸವ, ನಮ್ಮ ಈತ.
ಓಕೆ, ಎಲ್ಲರೂ ಓಕೆ ಓಕೆ ಅಜ್ಜ. ಓಕೆ, ಎಲ್ಲರೂ ನೋಡ್ಕೊಂತಾರೆ.
ಎಲ್ಲ.
ಎಲ್ರು ಬಹಳ ಪ್ರೀತಿಯಿಂದ ಕೆಲಸ ಮಾಡ್ತಾರ.
ಖಂಡಿತ ಸರ್,
ಇಲ್ಲಿ ಮಾಲೀಕರು ಮತ್ತೆ ಕೆಲಸಗಾರರು ಅನ್ನೋದು ಯಾವುದೇ ತಾರತಮ್ಯ ವ್ಯತ್ಯಾಸಗಳಿಲ್ಲ.
ಹೌದು.
ಎಲ್ಲರೂ ಅತ್ಯಂತ ವಿಶ್ವಾಸದಿಂದ ಬಹಳ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ ಸರ್, thank you, ನಮಸ್ತೆ.
ನಮಸ್ತೆ.